ಒಂದು ಬಿಟ್ಟು ಹಸು ದೇಹಕ್ಕೆ ಏನೆಲ್ಲ ಪೂರಕವಾಗಿ ಬೇಕಾಗಿರುತ್ತೋ ಅದನ್ನೆಲ್ಲದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತೀವಿ. ಇದು TMR total mixed ration ಅಂತ ಕರಿತೀವಿ. ಅದರಲ್ಲಿ ನಾವು ಈಗ ನೀವು ನೋಡ್ತಿರ್ಬೋದು ಸೈಲೇಜ್ ಇದೆ, ಹಸಿರು ಮೇವಿದೆ, ಒಣಮೇವಿದೆ, ಮತ್ತು ಕೈ ತಿಂಡಿಗಳು ಅಂತ ಕರಿತೀವಿ. ಮೆಕ್ಕೆಜೋಳದ ನುಚ್ಚು, ಅದು ಸಾವಯವ ಸೋರ್ಸಿಂದ ಬಂದಿರತಕ್ಕಂಥದ್ದು. ಅಥವಾ ಚುಚ್ಚಲೇ ಇಲ್ಲ, ಹುಡ್ದಾಗಿಂದ ಚುಚ್ಚಿಲ್ಲ ಅಂತ ಅಂದರೆ ಪ್ರತಿ ಹಸುವಿನಲ್ಲಿ ಪ್ರತಿ ದಿನಕ್ಕೆ ನಾವು 1/4 ಲೀಟ್ರಿಂದ 300 ml ಅಧಿಕ ಹಾಲನ್ನ ನಿರೀಕ್ಷೆ ಮಾಡ್ಬೋದು. ಒಂದು ಮಂತ್ಲಿ ರೆವಿನ್ಯೂ ಬಂದು 30,000ದಿಂದ ಶುರು ಮಾಡ್ಕೊಂಡು ಇವತ್ತು 2,30,000 ರೂಪಾಯಿ ತಂದು ನಿಲ್ಸಿದ್ದೀನಿ ಸರಾಸರಿ.
ತಿಂಗಳ.
ಹೌದು, ನನ್ನ ಮಾಸಿಕ ಗ್ರಾಸ್ ಆದಾಯ ಬಂದು 2,30,000 ರೂಪಾಯಿ ಸರಾಸರಿ 2023 2000.
ಖರ್ಚು ಕಳೆದು.
ನಮಸ್ಕಾರ. ಮೊದಲಿಗೆ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಕನ್ನಡ ಮಾಧ್ಯಮನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಸ್ವಾಗತವನ್ನು ಬಯಸ್ತೇನೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಒಂದು ಬಿಟ್ಟು ಹಸು ದೇಹಕ್ಕೆ ಏನೆಲ್ಲ ಪೂರಕವಾಗಿ ಬೇಕಾಗಿರುತ್ತೋ ಅದನ್ನೆಲ್ಲದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತೀವಿ. ಇದು TMR total mixed ration ಅಂತ ಕರಿತೀವಿ. ಅದರಲ್ಲಿ ನಾವು ಈಗ ನೀವು ನೋಡ್ತಿರ್ಬೋದು ಸೈಲೇಜ್ ಇದೆ, ಹಸಿರು ಮೇವಿದೆ, ಒಣಮೇವಿದೆ, ಮತ್ತು ಕೈ ತಿಂಡಿಗಳು ಅಂತ ಕರಿತೀವಿ. ಮೆಕ್ಕೆಜೋಳದ ನುಚ್ಚು, ಅದು ಸಾವಯವ ಸೋರ್ಸಿಂದ ಬಂದಿರತಕ್ಕಂಥದ್ದು. ಮೆಕ್ಕೆಜೋಳದ ನುಚ್ಚಿದೆ ಮತ್ತು ಸಾಸಿವೆ ಹಿಂಡಿ ಇದೆ. ಇದರಲ್ಲಿ ಕಿರು ಪೋಷಕಾಂಶಗಳಂತ ಪೋಷಕಾಂಶಗಳಲ್ಲಿ ಏನಿರುತ್ತೋ ನಾವು ಮಿನರಲ್ಸ್ ಅಂತ ಏನು ಕರಿತೀವೋ ಅದನ್ನು ಕೂಡ ಇದರಲ್ಲೇ ಉಪ್ಪಾಗಿರ್ಬೋದು, ಸೋಡಾ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಎಲ್ಲದನ್ನು ಆ್ಯಡ್ ಮಾಡಿ ಈ ಥರ ಕೊಟ್ಟಿದ್ದೀವಿ. ಈ ಥರ ಕೊಡೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಕೆಲವ್ರು ನೋಡ್ತಾರೆ ಇವತ್ತು ಬಹುತೇಕ 99.9% ರೈತರು ಏನು ಮಾಡ್ತಾರೆ, ಬಕೆಟ್ ಫೀಡಿಂಗ್ ಮಾಡ್ತಾರೆ ಹಸುಗಳಿಗೆ. ಕೈ ತಿಂಡಿಗಳನ್ನೆಲ್ಲ ಏನು ಮಾಡ್ತಾರೆ, ನೆನೆ ಹಾಕಿ ಕೊಡ್ತಾರೆ. ಇವು <coughs> ಹಸುಗಳೆಲ್ಲ ಏನಂತ ಕರಿತೀವಿ ಅಂದರೆ ಮೆಲುಕಾಡ್ತಕ್ಕಂಥ ಪ್ರಾಣಿಗಳು, ರೂಮಿನೆಂಟ್ಸ್ ಅಂತ ಕರಿತೀವಿ. ಮೆಲುಕಾಡ್ತಕ್ಕಂಥ ಪ್ರಾಣಿಗಳಿಗೆ ನಾವು ಮೆಲುಕಾಡೋ ರೀತಿಯಲ್ಲೇ ಆಹಾರ ಕೊಡಬೇಕು. ನಾವು ಅದನ್ನ ಈಗ ಬೇರೆ ರೈತರೆಲ್ಲ ಏನು ಮಾಡ್ತಾರೆ, ಸಾಂಪ್ರದಾಯಿಕ ಪದ್ಧತಿನಲ್ಲಿ ಬಕೆಟ್ಗೆ ಹಾಕ್ಬಿಟ್ಟು ಇಟ್ಬಿಡ್ತಾರೆ. ನೆನೆಸಿ ದಾಣಿ ಮಾಡಿ ಅದನ್ನು ಅವ್ರವ್ರದೇ ಆದ ರೀತಿಯಲ್ಲಿ ಕರೀತಾರೆ, ಅದನ್ನ ಇಡ್ತಾರೆ. ಅದನ್ನ ಇಡೋದ್ರಿಂದ ಏನಾಯಿತು, ಹಸು ತಿಂದಾಗ ಅದೇನು ಮಾಡುತ್ತೆ, ಅದು ಹಸುವಿನ ಹೊಟ್ಟೆನಲ್ಲಿ 4 ಹೊಟ್ಟೆಗಳಿರುತ್ತೆ ಒಳಗಡೆ. ಆ 4 ಹೊಟ್ಟೆನಲ್ಲಿ ಪ್ರತಿ ಹೊಟ್ಟೆನೂ ತಿಂದಂಥ ಆಹಾರ ಒಂದೊಂದು ಒಂದೊಂದಾಗಿ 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 ಪಾಸಾಗಿ ಮುಂದೆ ಹೋಗಬೇಕು. ಅದ ನಂತರ ಏನಾಗುತ್ತೆ, ಫ್ಯಾಟಿ ಆಸಿಡ್ಸ್ ಆಗಿ ಅದು ಹಾಲಾಗಿ ಕನ್ವರ್ಟ್ ಆಗುತ್ತೆ. ಸೊ ತಿಂದಾಗ ಕೆಲವು ನೋಡ್ಬೋದು, ಬೂಸ ಚೀಲಗಳಂದ್ರೆ ಬೈಪಾಸ್ ಅಂತ ಬರೆದಿರ್ತಾರೆ, ಅಂದರೆ ಅದೇ ಸೂಚಿಸ್ತಾ ಇದ್ದಾರೆ. ಅಂದ್ರೆ ರುಮೆನ್ ಅಂತ ಹೆಂಗೆ ದೊಡ್ಡೊಟ್ಟೆಯಿಂದ ಹಸುವಿನ ದೊಡ್ಡೊಟ್ಟೆ ಅಂತ ಹೆಂಗೆ ಕರಿತೀವಿ, ಆ ದೊಡ್ಡೊಟ್ಟೆಗೆ ಹೋಗೋದೇ ಇಲ್ಲ ಅವರು. ಆ ಥರ ಬಕೆಟ್ ತಿಂಡಿ ಮಾಡಿ ಮಿಶ್ರಣ ಮಾಡಿ ಕೊಟ್ಟಾಗ ಏನಾಗುತ್ತೆ, ಸೀದಾ ಅದು ಮುಂದಿನ ಹೊಟ್ಟೆ ಪಾಸ್ ಆಗುತ್ತೆ. ಒಂದು ಹೊಟ್ಟೆನಲ್ಲಿ ಸ್ಕಿಪ್ ಆಯ್ತು ಅಂತಂದರೆ ತಿಂದಂಥ ಆಹಾರದ ಪೋಷಕಾಂಶಗಳೇನಿರುತ್ತೋ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋದ್ರಲ್ಲಿ 20-25% ರೆಡ್ಯೂಸ್ ಆಯಿತು. ಅಲ್ಲಿ ಡೈರೆಕ್ಟ್ ಎಲ್ಲಿ ಇಂಪ್ಯಾಕ್ಟ್ ಆಯಿತು, ನಮ್ಮ ಹಾಲು ಉತ್ಪಾದನೆ ಮೇಲೆ ಇಂಪ್ಯಾಕ್ಟ್ ಆಯಿತು. ಅಲ್ಲಿ ರೈತ ಹಸುವಿನಲ್ಲಿ ಪಡಿತಕ್ಕಂಥ ಹಾಲು ಕುಂಠಿತ ಆಯಿತು. ಸೊ ಅದಕ್ಕೆ ಹಸುಗೆ ಮೆಲುಕಾಡ್ತಕ್ಕಂಥ ಆಹಾರನ ಮೆಲುಕಾಡೋ ರೀತಿ, ಮೆಲುಕಾಡ್ತಕ್ಕಂಥ ಪ್ರಾಣಿಗಳಿಗೆ ಮೆಲುಕಾಡೋ ರೀತಿಯಲ್ಲೇ ಕೊಡಬೇಕು. ಅದಕ್ಕೋಸ್ಕರ ನೀವು ನೋಡ್ತಿರ್ಬೋದು ಹಸು ತಿಂತಿದ್ದಾಳೆ ಅಂತ ಅಂದಾಗ. ಆಮೇಲೆ ಎರಡನೇದೇನಾಗುತ್ತೆ, ಈಗ ನೀವು ಬಕೆಟ್ ತಿಂಡಿ ಕೊಟ್ಟಾಗ ಅದರದೇ ಆದ pH value ಅಂತ ಬೇರೆ ಬೇರೆ ಇರುತ್ತೆ. ಹಸಿ ಮೇವಲ್ಲಿ pH value ರಸಸಾರ ಬೇರೆ ಇರುತ್ತೆ, ಸೈಲೇಜಲ್ಲಿ ಬೇರೆ ಬೇರೆ ರಸಸಾರ ಇರುತ್ತೆ, ಕೈ ತಿಂಡಿನ ರಸಸಾರ ಬೇರೆ ಇರುತ್ತೆ. ಒಂದೊಂದನ್ನು ಒಂದೊಂದು ಸಮಯದಲ್ಲಿ ಕೊಡ್ತಾ ಹೋದಾಗ ಏನಾಗುತ್ತೆ, ಆ ಹಸು ತಿಂದಾಗ ಇಂಟೆಸ್ಟೈನ್ಸಲ್ಲಿ ಕರುಳಲ್ಲಿ ಏನಿರುತ್ತೋ ಮೈಕ್ರೋಬ್ಸ್, ಲಕ್ಷಾಂತರ ಮೈಕ್ರೋಬ್ಸ್ ಏನಿರುತ್ತೋ ಆ ಮೈಕ್ರೋಬ್ಸು ಕೌಂಟು ವೇರಿ ಆಗ್ತಾ ಇರುತ್ತೆ. ಯಾವುದೋ ಒಂದು pHಗೆ ಒಂದು ಕಳ ಅಂತದ್ದು ಬದುಕುತ್ತೆ, ಇನ್ನೊಂದು pHಗೆ ಒಂದು ಕಳ ಅಂತದ್ದು ಸಾಯ್ತಾ ಇರುತ್ತೆ. ಇವಾಗ ನಾವು ಅಸ್ಯೂಮ್ ಮಾಡಿ ಈಗ ಸೈಲೇಜ್ ಕೊಟ್ಟಿದ್ದೀನಿ, ಈಗ ಬೇರೆ ರೈತರನ್ನೇ ಕಂಪೇರ್ ಮಾಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾರೆ, ಹಾಲು ಕರಿಬೇಕಾದ್ರೆ ಬಕೆಟ್ ತಿಂಡಿ ಕೊಟ್ಬಿಡ್ತಾರೆ. ಬಕೆಟ್ ತಿಂಡಿ ಕೊಟ್ಟಾಗ ಅದ್ರದ್ದು pH ಇರುತ್ತೆ, ಅದರಿಂದ ಏನು ಮಾಡ್ತಾರೆ, ಅರ್ಧ ಗಂಟೆ ಗ್ಯಾಪ್ ಕೊಟ್ಟು ಅಥವಾ ಒಣಲ್ ಹಾಕ್ತಾರೆ. ಒಣಲಿನ ಬೇರೆ pH ಇರುತ್ತೆ. ಆಮೇಲೆ ಮತ್ತೆ ತೋಟಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಹಸಿ ಹುಲ್ಲು ಮೇಯುತ್ತೆ, ಅಲ್ಲಿ ಬೇರೆ pH ಇರುತ್ತೆ. ಅದೇನಾಗುತ್ತೆ, ಮೈಕ್ರೋಬ್ಸ್ ಅದ್ರ ಕೌಂಟ್ಸ್ ಏನಾಗುತ್ತೆ, ಏರಿಳಿತ ತುಂಬ ಆಗ್ತಾ ಇರುತ್ತೆ. ಅದು ಪ್ರತಿ ಸಲನೂ ಸಾಯೋದು ಬದುಕು ಸಾಯೋದು ಬದುಕೋದು ಆದಾಗ ಏನಾಗುತ್ತೆ, ಹಾಲು ಉತ್ಪಾದನೆ ಮೇಲೆ ನೇರವಾಗಿ ಇಂಪ್ಯಾಕ್ಟ್ ಆಗಿ ಅಷ್ಟು ಅದ್ರ ಪೊಟೆನ್ಷಿಯಲ್ ಏನು, ಇದ್ರ ಶಕ್ತಿ ಏನೋ ಇರುತ್ತೆ, ಅದು ಗರಿಷ್ಠ ಮಟ್ಟನ ನಾವು ರೈತ ಮೀಟ್ ಮಾಡೋಕ್ಕಾಗಲ್ಲ. ಇಲ್ಲೂ ಕೂಡ ಹಾಲು ಉತ್ಪಾದನೆಯಲ್ಲಿ ಕಳ್ಕೊಂತಾರೆ. ಅದಕ್ಕೋಸ್ಕರ ನೋಡ್ತಿರ್ಬೋದು, ಹಸು ಇವಾಗ ತಿಂದ್ರೂ ಇದೇ ರೀತಿ ಸೇಮ್ ಅದ್ರಲ್ಲಿ ಏನು pH ಇರುತ್ತೋ ಸೇಮ್ ಕಾಮನ್ pH ಇರುತ್ತೆ. ಇವಾಗ ತಿಂದರೂ ಅದೇ ಆಹಾರ ದೇಹ ಸೇರುತ್ತೆ, ಇನ್ನು ಅರ್ಧ ಗಂಟೆ ಬಿಟ್ಟು ಬಂದು ತಿಂದ್ರೂ ಅದೇ ಆಹಾರ ಇರುತ್ತೆ, ಸಂಜೆ ಬಂದರೂ ಸಹ ಅದೇ ಆಹಾರ ಇರುತ್ತೆ. 24 ಗಂಟೆಗೆ ಒಂದು ದಿನದಲ್ಲಿ ಏನೆಲ್ಲ ಬೇಕು ಒಂದ್ಸತಿ ವ್ಯವಸ್ಥಿತವಾಗಿ ಬಿಡೋ ಜವಾಬ್ದಾರಿ ಮಾತ್ರ ನಾವು ನಮ್ಮದು. ಅದಕ್ಕೆ ಬೇಕಾದಾಗ ನಾವು ಟೈಮ್ ಫಿಕ್ಸ್ ಮಾಡೋದಲ್ಲ, ಬೆಳಗ್ಗೆ ಈ ತೋಟ ಕಟ್ಟೋದು, ಮಧ್ಯಾಹ್ನ ಮತ್ತೆ ಒಣಲ್ ಹಾಕೋದು, ಇನ್ನು ಸಂಜೆ ಒಳಗಡೆ ಕಟ್ಟಿದಾಗ ಮೇವು ಹಾಕೋದು, ಆ ಥರ ಅಲ್ಲ. ಅದು ವಿಧಾನನೇ ಅಲ್ಲ ಹೈನುಗಾರರಿಗೆ ಹಸುಗೆ ಆಹಾರ ಕೊಡೋದು. 24 ಗಂಟೆಗೆ ಏನು ಬೇಕೋ ಅದನ್ನ ಒನ್ ಟೈಮ್ ವ್ಯವಸ್ಥೆ ಮಾಡಿ ಬಿಟ್ಬಿಡ್ಬೇಕು ನಾವು. ಸೊ ಅಲ್ಲಿ ಅವಾಗ ನಾವು ಅದನ್ನು ಮ್ಯಾಕ್ಸಿಮಮ್ಮು ಹಾಲು ಉತ್ಪಾದನೆ ತಗೋಬೋದು. ಮೂರನೇ ವಿಧಾನ ಏನಪ್ಪ ಅಂದರೆ ಮೂಗುದಾರ. ನೋಡ್ತಿರ್ಬೋದು ನೀವು ಹಸುಗೆ, ನೀವು ಯಾವ ಹಸುನಾರು ಗಮನಿಸ್ಬೋದು, ಮುಖವಾಡಗಳಿದೆ. ಏನಕ್ಕಪ್ಪ ಅಂದರೆ ನಮಗೆ ಸ್ವಲ್ಪ ಹಾಲು ಕರಿಯಕ್ಕೆ ಕರ್ಕೊಂಬಂದಾಗ ಕರ್ಕೊಂಬರ್ತೀವಿ, ಕೈಲಿ ಹಿಡ್ಕೊಂಬರ್ತೀವಿ. ಆ ಟೈಮಲ್ಲಿ ಬರೋದಕ್ಕೆ ಈಸಿ ಆಗಲಿಲ್ಲದಕ್ಕೋಸ್ಕರ ಮತ್ತೆ ಹಸುಗೆ ಲಕ್ಷಣವಾಗಿ ಕಾಣುತ್ತೆ. ನಾವು ಭಾರತೀಯರು ಏನು ಮಾಡ್ತೀವಿ ಎಲ್ಲ ಸೌಂದರ್ಯ ಪ್ರಿಯರು, ಸ್ವಲ್ಪ ನಮ್ಮ ಹಸುಗಳು ನೋಡೋದಕ್ಕೆ ಅಂದವಾಗಿ ಕಾಳಿನ ಕಾರಣಕ್ಕೋಸ್ಕರ ಏನು ಮಾಡಿದೀವಿ, ಮುಖವಾಡಗಳನ್ನ ಹಾಕಿದೀವಿ. ಯಾವುದೇ ನೋಡ್ಬೋದು ನೀವು, ಯಾವುದಕ್ಕೂ ಕೂಡ ಮೂಗುದಾರಗಳಿಲ್ಲ. ಮೂಗುದಾರ ತೆಗೆಯೋದ್ರಿಂದ ಪ್ರತಿ ಹಸುನಲ್ಲಿ, ಬರೀ ನಾನು ಹೇಳ್ತಿರೋದು ಬರೀ ಮೂಗುದಾರ ಒಂದು ತೆಗೆಯೋದ್ರಿಂದ ಅಥವಾ ಚುಚ್ಚಲೇ ಇಲ್ಲ, ಹುಡ್ದಾಗಿಂದ ಚುಚ್ಚಿಲ್ಲ ಅಂತ ಅಂದರೆ ಪ್ರತಿ ಹಸುನಲ್ಲಿ ಪ್ರತಿ ದಿನಕ್ಕೆ ನಾವು 1/4 ಲೀಟ್ರಿಂದ 300 ml ವರೆಗೂ ಅಧಿಕ ಹಾಲನ್ನ ನಿರೀಕ್ಷೆ ಮಾಡ್ಬೋದು. 10 ಹಸು ಇದೆ ಅಂತಂದರೆ 250 ml ಒಂದು ಒಬ್ಬ ರೈತನಿಗೆ, ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, 1 ರೂಪಾಯಿ ನಾವು ಲೆಕ್ಕ ಇಡಬೇಕು ಅಂತೇಳಿ. ಇದೇ ಇಂಥ ಸಣ್ಣ ಸಣ್ಣ ಚಟುವಟಿಕೆಗಳು, ಅದರಿಂದ ನಮಗೇನು ಖರ್ಚಾಗ್ತಾ ಇಲ್ಲ. ಹೇಳ್ಬೋದು ರೈತ, ಓ ನಮ್ಮ ಹಸು ಬಗ್ಗಲ್ಲ, ಮೂಗ್ದಾರ ಇಲ್ಲ ಅಂದ್ರೆ ಬಗ್ಗದೇ ಇಲ್ಲ ಅಂದ್ರೆ ಯಾಕೆ ಬಗ್ಗಲ್ಲ ಅಂದರೆ ಅದಕ್ಕೆ ನನಗೆ ಆಹಾರದ ಕೊರತೆ ಇದ್ದಾಗ ಮಾತ್ರ ಅದು ನಾನು ಅಲ್ಲೂ ಕಿತ್ಕೊಂಡು ತಿನ್ಬೇಕು, ಇಲ್ಲೂ ಕಿತ್ಕೊಂಡು ತಿನ್ಬೇಕು ಅಂತ ಆಸೆ ಪಡುತ್ತೆ, ಸ್ವಭಾವತಃ ಗುಣ. ಅದಕ್ಕೆ ಪರಿಪೂರ್ಣವಾಗಿ ಒಂದು ದಿನಕ್ಕೆ ಏನು ಬೇಕು 24 ಗಂಟೆ ಬೇಕಾದ ಬಿಟ್ಬಿಟ್ರೆ ನೋಡ್ಬೋದು ನೀವು, ಯಾವುದು ಅಗ್ರೆಸಿವ್ ಆಗಿಲ್ಲ. ನಾವು ಮೂಗ್ದಾರ ಚುಚ್ಚೇ ಇಲ್ಲ ಹುಡ್ದಾಗಿಂದ ಎಲ್ಲ ನಮ್ಮ ಮನೆ ತಳಿಗಳು ಯಾವುದು ಮೂಗ್ದಾರನೇ ಚುಚ್ಚಿಲ್ಲ.
ಫ್ರೀ ಆಗ್ಬಿಡೋದಷ್ಟೇ.
ಹೌದು, ಸ್ವತಂತ್ರವಾಗಿ ಬಿಡಬೇಕು. ಬಿಟ್ಟಾಗ ಅದಕ್ಕೆ ನನಗೆ ಜಾಗ ಸಿಕ್ಕರೆ ಸಾಕಪ್ಪ, ಆರಾಮ ತಿಂದಿದ್ದೀನಿ, ನನಗೆ ಮತ್ತೆ ಬಂದು ನನ್ನ ಮೇವು ಸಿಗುತ್ತೆ ಅನ್ನೋದು ಮೈಂಡ್ ಸೆಟ್ಟಲ್ಲಿ ಕೂತ್ಕೊಂಡಾಗ ಯಾವುದೋ ಅದು ಆಸೆ ಪಡಲ್ಲ, ಕಿತ್ಕೊಂಬರಲ್ಲ ಅಥವಾ ತಿನ್ನೋ ಅಗ್ರೆಸಿವ್ ಆಗಿ ಆಡಲ್ಲ. ಅದಕ್ಕೆ ಜಗಳಾಡೋದು ಯಾಕಪ್ಪ ಅಂದರೆ ಅದಕ್ಕೆ ಮೇವಿನ ಕೊರತೆ ಇರುತ್ತೆ.
ನಾನು ಇನ್ನು ಅವ್ರ ಹತ್ರನೂ ಹೋಗಿ ಕಿತ್ಕೊಂಡು ತಿನ್ನಬೇಕು, ಇವ್ರ ಹತ್ರ ಕಿತ್ಕೊಂಡು ತಿನ್ನಬೇಕು ಅನ್ನೋದಿರುತ್ತೆ. ಎಲ್ಲದಕ್ಕೂ ಆಗಿ ಯಾವ ಪರಿಪೂರ್ಣ ಆಹಾರ ಯಾವಾಗ ಸಿಗುತ್ತಪ್ಪ ಅಂದರೆ, ಹೆಂಗಪ್ಪ ಕನ್ಸಿಡರ್ ಮಾಡೋದು ಅಂತಂದರೆ, ಇವತ್ತು ನಾವು ಒಂದು ಲೆಕ್ಕಾಚಾರ ಇರುತ್ತೆ ನಮಗೆ. ಹಸು ಈಗ ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ 1/10 of the body weight ಅಂತ ಕರಿತೀವಿ. 400 kg ದೇಹ ತೂಕ ಇರುತ್ತೆ ಅಂತಂದರೆ ಅದು 40 kg ಮೇವು ತಿಂತಕ್ಕಂಥ, ಜೀರ್ಣಿಸ್ಕೊಂತಕ್ಕಂಥ ಒಂದು ದಿನಕ್ಕೆ 24 ಗಂಟೆ ಆಧಾರವಾಗಿ ಶಕ್ತಿ ಇರುತ್ತೆ. ಸೊ ಅಷ್ಟನ್ನು ನಾವು ಪರಿಪೂರ್ಣ ಮಾಡಬೇಕು. ಅದಕ್ಕೂ ತಂಬ್ರೂಲು ನೀವೇನು ಮೆಜರ್ಮೆಂಟ್ ಬೇಡ ಅಂತಂದರೆ, ಇವತ್ತೊಂದು ಒಂದಿನ ಫೀಡ್ ಮಾಡಿ, ಮೊದಲನೇ ದಿನ ಫೀಡ್ ಮಾಡ್ತೀರಾ. ಫೀಡ್ ಮಾಡಿದಾಗ ಗೊಂತು ಖಾಲಿ ಆಗಬಾರ್ದು. ನೀವು ಬೆಳಗ್ಗೆ 6 ಗಂಟೆ ಫೀಡ್ ಮಾಡಿದ್ರೆ ನಾಳೆ ಬೆಳಗ್ಗೆ 6 ಗಂಟೆ ಫೀಡ್ ಮಾಡೋವರೆಗೂ ಅಲ್ಪ ಸ್ವಲ್ಪ ಉಳಿದಿರಬೇಕು. ಪೂರ್ತಿ ಖಾಲಿ ಆಗಿದೆ ಗೊಂತಂದರೆ ಅಗೈನ್ ನಾವೇನು ಮಾಡಿದ್ದೀವಿ, ಕಡಿಮೆ ಆಹಾರ ಕೊಟ್ಟಿದ್ದೀವಿ, ಅದು ಪರಿಪೂರ್ಣವಾಗಿ ಅದಕ್ಕೆ ಮೀಟ್ ಆಗಿಲ್ಲ, ಅದಕ್ಕೆ ಸ್ವಲ್ಪ ನಾಳೆ ಜಾಸ್ತಿ ಮಾಡ್ಕೋಬೇಕು. ಒಟ್ಟಾರೆಯಾಗಿ ಇದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಉಳ್ಕೊಂಡಿರ್ಬೇಕು. ಉಳ್ಕೊಂಡಿದ್ದ ಮೇವು ಅವಾಗ ಸಫಿಷಿಯೆಂಟಾಗಿ ಅದಕ್ಕೆ ತೃಪ್ತಿದಾಯಕವಾಗಿದೆ ಅಂತ. ಅವಾಗ ಯಾವುದೇ ಹಸುನು ಗುದ್ದಾಡೋದು ಇಲ್ಲ, ಹಾರಾಡೋದು ಇಲ್ಲ. ಸೊ ಮೂರನೇ ಬಂದು ಮೂಗ್ದಾರ ತೆಗೆಯೋದು. ನಾಲ್ಕನೇದು ಬಂದು ಕ್ವಾಲಿಟಿ ನೀರು. ನಾನೇನು ಹೇಳಿದ್ನೋ ಅದನ್ನು ನಾವು ಯಾವ ರೀತಿಯಲ್ಲಿ ಎಷ್ಟು ಗುಣಮಟ್ಟದ ನೀರನ್ನ ಹಸುಗಳಿಗೆ ನಾವು ಕೊಡಬೇಕು, ಪೂರೈಸಬೇಕು ಅಂತ ನೀವು ನೋಡ್ಬೋದು. ನೋಡಿ, ನಾವು ಮನುಷ್ಯ ಕುಡಿಯೋದಕ್ಕೆ ಯಾವ ನೀರು ಯೋಗ್ಯವಾಗಿರುತ್ತೋ ಅದೇ ಪ್ರಮಾಣದಲ್ಲಿ ಹಸುಗಳಿಗೂ ಕೊಡಬೇಕು. ಆವಾಗ ನಾನು ಏನು ಹೇಳಿದ್ನೋ, ಈಗ ನಾವು ಲಾಭ, ಹೌದು, ನೀವು ಖಂಡಿತ ಪದ ಬಹುಶಃ ಮ್ಯಾಚ್ ಆಗುತ್ತೆ.
ಫುಲ್ ಕ್ರಿಸ್ಟಲ್ ಕ್ಲಿಯರ್ ನೀರು.
ಈ ಪ್ರಮಾಣದಲ್ಲಿ ಇದೇ ಗುಣಮಟ್ಟದ ನೀರನ್ನು ನಾವು ಹಸುಗಳಿಗೆ ಪೂರೈಸಬೇಕು. ಅದು ಕೂಡ ನಮಗೆ ಅಧಿಕ ಹಾಲು ಅಥವಾ ರಾಸುಗಳ ಆರೋಗ್ಯ ಕಾಪಾಡೋದ್ರಲ್ಲಿ ಬಹುಮುಖ್ಯ ಪಾತ್ರ. ಈ ಶುದ್ಧವಾದ ನೀರಿನ ಪೂರೈಕೆ ಕೂಡ ಒಂದು ಮುಖ್ಯವಾದ ಪಾತ್ರ ವಹಿಸುತ್ತೆ. ಸೊ ಐದನೇ ಅಂಶ ಏನಪ್ಪ ಅಂತಂದರೆ, ಸೈಲೇಜ್ನ ಸ್ವಂತ ಮಾಡ್ಕೋಬೇಕು. ಸ್ವಂತ ಮಾಡ್ಕೊಂಡು ಎಷ್ಟು ದಿವಸ ನಾವು ಅದನ್ನು ಮಾಗಿಸ್ತೀವೋ ಅಷ್ಟು ಕೂಡ ಈಗ ಕೇಳ್ಬೋದು, ನಮಗೆ ನಾವೇ ಬೆಳ್ಕೊಂತೀವಿ. ತುಂಬ ಜನ ರೈತರಲ್ಲಿ ಇದ್ದಿರುತ್ತೆ, ನಾನು ಬೇಕಾದಷ್ಟು ಜಮೀನಿದೆ, ಬೇಕಾದಷ್ಟು ನೀರಾವರಿ ವ್ಯವಸ್ಥೆ ಇದೆ, ನಾನೇ ಬೆಳ್ಕೊಂತೀನಿ, ಆ ಥರ ಹೇಳ್ಬೋದು. ಈಗ ನಮ್ಮ ಅದಕ್ಕೆ ಪ್ರತಿರೂಪವಾಗಿ ನೀವು ನೋಡ್ಬೋದು, ನಮ್ಮ ಹಸುಗಳ BCS, ನಾವು ಮೈಕಟ್ಟು ಅಂತ ಕರಿತೀವಿ, ನಾವು ಅಲ್ಲಿ ನೋಡ್ಬೋದು ಹಸು ಪ್ರತಿ ರಾಸುಗಳ ಮೈಕಟ್ಟು. ಯಾಕಪ್ಪ ಇವತ್ತು ನಮ್ಮ ರಾಸುಗಳ ಮೈಕಟ್ಟು ಈ ಥರ ಇದೆ ಅಂತಂದರೆ, ನಾವು 365 ದಿವಸ ಸೈಲೇಜನ್ನ ಕೊಡ್ತೀವಿ. ಸೈಲೇಜ್ನ ಕೊಡೋದ್ರಿಂದ ನಾವು ಸ್ವಂತ ಬೆಳಿತೀವಿ, ಬೆಳ್ಕೊಳ್ಳೋ ಜೊತೆಗೆ ಅದನ್ನು ಹಸಿ ಮೇವನಾಗಿ ಕೊಡೋದು ಬದಲು ಅದನ್ನು ಸೈಲೇಜ್ ಮಾಡಬೇಕು. ಅದರಲ್ಲಿ ಯಾಕಪ್ಪ ಸೈಲೇಜ್ ಮಾಡಬೇಕು ಅಂದರೆ, ಹಸು ತಿಂದಾಗ ತನ್ನ ದೇಹದಲ್ಲಿ ಏನೆಲ್ಲ ಚಟುವಟಿಕೆಗಳಾಗುತ್ತೋ, ಚಟುವಟಿಕೆ ಆದಾಗ ಯಾವ್ಯಾವ ಒಂದು ಆಮ್ಲಗಳು ರಿಲೀಸ್ ಬಿಡುಗಡೆ ಆಗುತ್ತೋ ಅದು ಸೈಲೇಜ್ ಪಿಟ್ಟಲ್ಲಾಗಿರುತ್ತೆ. ಅಂದರೆ ಇನ್ಸ್ಟ್ಯಾಂಟ್ ಫುಡ್ ಅಂತ ಕರೀತೀವಿ, ರೆಡಿ ಫುಡ್ ಅದು. ಸೈಲೇಜ್ ಪಿಟ್ಟಲ್ಲಿ ಹಸು ತಿಂದಾಗ ಹೊಟ್ಟೆನಲ್ಲಿ ಏನಾಗುತ್ತೆ, ಬ್ಯೂಟ್ರಿಕ್ ಆಸಿಡ್ ಮತ್ತು ಪ್ರೊಪಾನಿಕ್ ಆಸಿಡ್ ಅಂತ ಎರಡು ಆಸಿಡ್ ರಿಲೀಸ್ ಆಗ ಆಮ್ಲಗಳು ಬಿಡುಗಡೆ ಆಗುತ್ತೆ. ಅದೇ ಚಟುವಟಿಕೆ ನಮ್ಮ ಸೈಲೇಜ್ ಪಿಟ್ಟಲ್ಲಿ, ಅಂದರೆ ಸೈಲೇಜ್ ಪಿಟ್ ಆಗಿರ್ಬೋದು, ಬಂಕರ್ಸ್, ಅದನ್ನು ಹೊರಗಡೆ ನಾವು ನೋಡ್ಬೋದು ಯಾವ ರೀತಿ ನಾವು ಎಷ್ಟು ಕೆಪಾಸಿಟಿ ಮಾಡ್ಕೊಂಡಿದ್ದೀವಿ, ಎಷ್ಟು ದಿವಸ ಮಾಗಿಸ್ತೀವಿ, ಅದನ್ನು ಆಚೆ ಹೋದಾಗ ನೋಡೋಣ. ಪ್ರಸ್ತುತ ಆ ರೀತಿ ಮಾಡಿ ಕೊಡೋದ್ರಿಂದ ಏನಾಗುತ್ತೆ, ಹಸುನ ನಾವು ಹಸುಗೆ ಆಹಾರನ ಯಾವ ಥರ ಕೊಡಬೇಕಪ್ಪ ಅಂದರೆ ಘನ ಪದಾರ್ಥದ ಆಧಾರದ ಮೇಲೆ ನಾವು ಕೊಡಬೇಕಾಗತ್ತೆ. ಡ್ರೈ ಮ್ಯಾಟ್ರ್ ಬೇಸಿಸ್ ಅಂತ ಕರಿತೀವಿ. ನಾವು ಬೆಳೆದಂಥ ಆಹಾರನ ಸಂಪೂರ್ಣವಾಗಿ ಬರೀ ನಾವು ಹಸಿ ಮೇವನ್ನೇ ಕೊಟ್ಟಿದ್ದೆ ಆದರೆ ಅದರಲ್ಲಿ 80% ಅಷ್ಟು ನೀರಿನಂಶ ಮಾಯಿಶ್ಚರ್ ಅಂತ ಕರಿತೀವಿ, ಮಾಯಿಶ್ಚರ್ ಇರುತ್ತೆ. ಆ ಮಾಯಿಶ್ಚರ್ನ ಕೊಟ್ಟಾಗ ಅದು ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಘನ ಪದಾರ್ಥ ಏನಿರುತ್ತೋ ಅಷ್ಟು ಮೀಟ್ ಆಗಲ್ಲ. ಅಂದರೆ ಪೋಷಕಾಂಶಗಳು ಅದಕ್ಕೆ ಹೊಟ್ಟೆನಲ್ಲಿ ಬೇಕಾಗಿರುತ್ತೆ, ಆದರೆ ಹೊಟ್ಟೆ ತುಂಬಿರುತ್ತೆ. 40 kg ಆಹಾರನ ಆಲ್ರೆಡಿ ಹಸಿಮೇವು ತಿಂದ್ಬಿಟ್ಟಿರುತ್ತೆ, ಅದಕ್ಕೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಪೋಷಕಾಂಶಗಳು ಅಷ್ಟರಲ್ಲಿ ಮೀಟ್ ಆಗಿರಲ್ಲ. ಸೊ ಅದಕ್ಕೆ ನಾವು ಅದನ್ನು ಸೈಲೇಜ್ ಮಾಡಿ ಕೊಟ್ಟಾಗ ಏನಾಗುತ್ತೆ, ಅದು ಈಗ ಅರ್ಧ ಶೇಕಡ ಒಂದು 60% ಅಷ್ಟು ನಾವು ಆಹಾರ ತಿಂದರೂ ಕೂಡ ಅದಕ್ಕೆ ಸರಿಯಾಗಿ ನಾವು ಒಂದು 90ರಿಂದ 100 100 ದಿವಸ 120 ದಿವಸ ಮಾಗಿಸಿ ಕೊಟ್ಟಿದ್ದೆ ಆದರೆ ಈ 40 kg ತಿಂತಕ್ಕಂಥ ಶಕ್ತಿ ಇರೋ ಹಸು 20-25 kg ತಿಂದರೆ ಅದು ಹೊಟ್ಟೆ ಫುಲ್ಫಿಲ್ ಆಗೋಗುತ್ತೆ. ಅಂದರೆ ಹೊಟ್ಟೆ ಖಾಲಿ, ಬೇರೆ ಪೋಷಕಾಂಶಗಳು ತಿನ್ನೋದಕ್ಕೆ ಖಾಲಿ ಇರುತ್ತೆ, ಜಾಗ ಖಾಲಿ ಇರುತ್ತೆ, ಹೊಟ್ಟೆ ತುಂಬಿ ಇದಾಗಿರಲ್ಲ. ಆದರೆ ರಿಕ್ವೈರ್ಮೆಂಟ್ ಏನಿರುತ್ತೆ ಅದೆಲ್ಲ ಮೀಟ್ ಆಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಆಮೇಲೆ ಒಂದು, ಎರಡನೇದು ನಮ್ಮ ಮ್ಯಾನ್ ಪವರ್ ಅಂತ ಏನು ಕರಿತೀವೋ, ರೈತ ಪ್ರತಿ ದಿವಸ 20 ಹಸು ಸಾಕಿದ್ದಾನೆ ಅಂತಂದರೆ ನಾವು ಫಸ್ಟ್ ಚಾಲೆಂಜಸ್ ಅಂತ ಹೇಳಿದೆ, ಇದೆಲ್ಲ ಇದು ಸುಲಭ ಅಲ್ರಿ ಸ್ವಾಮಿ, ಬರೀ ಹೇಳ್ದಂಗಲ್ಲ. ಸಾಕಾಣಿಕೆ ಮಾಡೋದೇನಿದೆಯೋ ಬರೀ ಲೆಕ್ಕಾಚಾರ ಮಾಡ್ಕೊಂಡೇ ಹೋದರೆ ಆಗಲ್ಲ. ರೈತ ನಿಜವಾಗ್ಲೂ ದುಡ್ಡು ಮಾಡಬೇಕು ಅಂತಂದ್ರೆ ಯಾವಾಗ ಮಾಡ್ಬೋದಪ್ಪ ಅಂದರೆ ಎರಡು ಎನ್ಶೂರ್ ಮಾಡಲೇಬೇಕಾಗತ್ತೆ ಬಹುಮುಖ್ಯವಾಗಿ. ಇವತ್ತು ಡೈರಿ ಫಾರ್ಮರ್ಸ್ ಲಾಂಗ್ ಟರ್ಮ್ ಮಾಡ್ಕೊಂಡು ಈ ಉದ್ದಿಮೆನ ತುಂಬ ದೀರ್ಘಕಾಲವಾಗಿ ಲಾಭದಾಯಕ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಎರಡು ಕೆಲಸ ಮಾಡಲೇಬೇಕು. ಇದು ತಂಬ್ ರೂಲ್. ಇದು ಇಷ್ಟಪಡ್ಬೋದು, ಬೇರೆ ಇದನ್ನೇ ಇಷ್ಟಪಡದೇ ಇರ್ಬೋದು. ಒಂದು, ರೈತ ಕೈ ಮುಟ್ಟಿ ಕೆಲಸ ಮಾಡಬೇಕು ಮೊದಲು. ಲೇಬರ್ಸ್ ಅಫ್ಕೋರ್ಸ್ ಇಲ್ಲ ಅಂತಲ್ಲ, ಒಂದು ಬೇರೆ ಉದ್ಯೋಗ ಸೃಷ್ಟಿ ಮಾಡ್ಬೋದು. ನಾನು ಒಂದು ಫ್ಯಾಮಿಲಿಗೆ ಇವತ್ತು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ, ಇಲ್ಲ ಅಂತಲ್ಲ. ಆದರೆ ಅವರು ಯಾವ ಕ್ಷಣದಲ್ಲಿ ಹೋಗ್ತಾರೆ ಇವತ್ತು ಬೇರೆ ಹೋಗಿ ಡೈರಿ ಫಾರ್ಮರ್ಸ್ ಕೇಳಿ, ಇವತ್ತಿರ್ತಾರೆ, ನಾಳೆ ಬೆಳಗ್ಗೆ ಇರಲ್ಲ, ನಾಡಿದ್ದು ಬರ್ತಾರೆ, ಆಚೆ ನಾಡಿದ್ದಿರಲ್ಲ, ಈ ಥರ ಸಮಸ್ಯೆ ಇರುತ್ತೆ. ಆದರೆ ಅವ್ರು ಇರಲಿ ಇಲ್ಲದೆ ಇರಲಿ, ಕೈ ಮುಟ್ಟಿ ರೈತ ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು. ಎರಡನೇದು ಸ್ವಂತ ಮೇವು ಬೆಳ್ಕೋಬೇಕು. ಸ್ವಂತ ಮೇವು ಬೆಳ್ಕೊ ಇವೆರಡನ್ನು ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ಪ್ರತಿ ಸಲನೂ ಎಗೇನ್ ಏನಾಗುತ್ತೆ, ಈಗ ಸ್ವಾವಲಂಬಿಯಾಗಿ ರೈತ ಏನು ದುಡ್ಡು ಮಾಡಬೇಕು ಅಂತ ಹೇಳ್ತಿದ್ರೆ ಪರಾವಲಂಬಿ ಆಗಿರ್ತಾನೆ. ಮತ್ತೆ ಇನ್ನೊಬ್ಬನ ಹತ್ರ ದುಡ್ಡು ಹೋಗುತ್ತೆ, ಅಲ್ಲೆಲ್ಲ ಬೂಸ ಅಂಗಡಿಗೆ ಹೋಗುತ್ತೆ, ಇನ್ನೆಲ್ಲ ಮೇವು ಬೆಳೆಯೋ ಹತ್ರ ಹೋಗುತ್ತೆ, ರೈತನ ಹತ್ರನೇ ಹೋಗ್ಬೋದು ಎಂಡ್ ಆಫ್ the day, ಇಲ್ಲ ಅಂತಲ್ಲ, ಅವನು ದುಡ್ಡು ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಬರೀ ಲೆಕ್ಕಾಚಾರ ಹಾಕೊಂಡು, ಹೌದು ಕೆಲವು ಲೆಕ್ಕ ಹೆಂಗಿರುತ್ತೆ, ನಾನು 100 ಲೀಟ್ರು ಕೆಲವರು ಶುರು ಮಾಡ್ಬೇಕಲ್ಲ ಏನು ಅನ್ಕೊಂಡ್ಬಿಡ್ತಾರೆ, ಒಂದು ಸರಾಸರಿ ಒಂದು 100 ಲೀಟ್ರ್ ಹಾಲು ಉತ್ಪಾದನೆ ಮಾಡ್ತೀನಿ, ಇವತ್ತಿನ ಬೆಲೆ ಆಜು ಬಾಜು 35 ರೂಪಾಯಿ ಇದೆ ಅಂತ ಇಟ್ಕೊಂಡ್ರೆ 100 ಲೀಟ್ರ್ ಉತ್ಪಾದನೆ ಮಾಡಿದ್ರೆ 3,500 ರೂಪಾಯಿ, ನನಗೆ ತಿಂಗಳಿಗೆ ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿ ಆಯಿತು. 1 ಲಕ್ಷ ರೂಪಾಯಿ ನನಗೆ ಇಷ್ಟು ಬೂಸ ಕಳೆದು ಮುಗೀತು, ಇಷ್ಟೆಲ್ಲ ನಂದೇ ಅಂತ ಅನ್ಕೊಂತಾನೆ. ಇದು ಖಂಡಿತ ಸುಳ್ಳು, ಇದಾಗಲ್ಲ. ಯಾಕೆಂದರೆ ನಾವು ಅವರೇ ಸರಾಸರಿ ತಗೋಬೇಕಾಗತ್ತೆ. ಹೌದು ಸರ್, ನೀವು ಹೌದು ಹತ್ತು ಇದು ಮಾಡ್ಕೊಂಡ್ರೆ 100 ಲೀಟ್ರ್ ಸರಾಸರಿ ಕರೀತೀರಾ, ಖಂಡಿತ ಕರಿಬಹುದು. ಯಾವಾಗಪ್ಪ ಅಂತಂದರೆ ಒಂದು ಆರ್ಗನೈಸ್ಡ್ ಆಗಿ ಡೈರಿ ಮಾಡ್ಕೊಂಡಾಗ. ಅದಕ್ಕೆ ಬಹುಮುಖ್ಯ ಪಾತ್ರ ಯಾವುದಪ್ಪ ಅಂದರೆ ಕರು ಸಾಕಾಣಿಕೆ.
ಅಂದರೆ ನೀವು ಹೇಳೋದು ಹೊಸಬ್ರು ಬಂದ್ಬಿಟ್ಟು ಕ್ಯಾಲ್ಕುಲೇಟರ್ ಲೆಕ್ಕ ಮಾಡ್ದಂಗಲ್ಲ.
ಖಂಡಿತ ಅಲ್ಲ. ಓಕೆ, ಈಗ ಅದು ಇದು ಒಂದು ಜೀವಂತ ಕಾರ್ಖಾನೆ ಅಂತ ಕರಿತೀವಿ ಹೈನುಗಾರಿಕೆನ, ಲೈವ್ ಇಂಡಸ್ಟ್ರಿ, ಬೇರೆ ತರಕಲ್ಲ. ಇದು ಯಾವುದೋ ಒಂದು ಅಲ್ಲಿ ಇಷ್ಟು ರಾ ಮೆಟೀರಿಯಲ್ನ ಫೀಡ್ ಮಾಡಿ ಇಷ್ಟು ಪ್ರೊಡಕ್ಷನ್ ಔಟ್ಪುಟ್ ಬರಬೇಕು ಅಂತ ಡಿವೈಸ್ ಫಿಕ್ಸ್ ಮಾಡಿದ್ರೆ ಅದಲ್ಲ ಇದು.
ಇದು ಇದ್ರದ್ದೇ ಆದ ಒಂದು ಖಂಡಿತ ನಾನೇನು ಹೇಳಿದ್ನು ನಿಮಗೆ, ಇವಾಗ ಶೇಕಡ ವಾರ್ಷಿಕವಾಗಿ ಒಂದು 10% ಅಷ್ಟೇ ಉಳಿತಾ ಇದ್ದಾರೆ, 90% ಹೋಗ್ತಾ ಇದ್ದಾರೆ.
ಎಷ್ಟೋ ಜನ ಫೇಲ್ ಆಗ್ತಿರೋದು ಇದೇ ಉದ್ದೇಶ.
ಯಾಕೆ ಹೋಗ್ತಾ ಇದ್ದಾರೆ ಅಂತಂದರೆ ಅವ್ರು ಬರೀ ಯಾವುದೋ ಒಂದು ಆದರ್ಶಗಳನ್ನ, ನಿರೀಕ್ಷೆ ಅತಿ ಹೆಚ್ಚಾಗಿ ನಿರೀಕ್ಷೆ ಇಟ್ಕೊಂಡ್ ಬಂದಿರ್ತಾರೆ, ಕನಿಷ್ಠ ಜ್ಞಾನ ಇರಲ್ಲ ಹೈನುಗಾರಿಕೆ ಬಗ್ಗೆ. ಅದನ್ನು ಫಸ್ಟು ಕಲಿಬೇಕು. ಆರಂಭದಲ್ಲಿ ಶುರು ಮಾಡುವ ಡೈರಿ ಫಾರ್ಮರ್ಸ್ ಯಾವತ್ತೂ ಶುರು ಮಾಡ್ಬೇಕಂತಂದರೆ ಮೊದಲು ನಾನು ಹೇಳೋದೇನಪ್ಪ ಅಂದರೆ ಸಣ್ಣದಾಗಿ ಶುರು ಮಾಡಿ. ಸಣ್ಣದಾಗಿ ಶುರು ಮಾಡ್ಕೊಂಡು ನಿಮ್ಮದೇ ಆದ ಬ್ರೀಡ್ಗಳನ್ನ ಬೆಳೆಸ್ತಾ ಹೋಗಿ, ನಿಮ್ಮ ಸಂತತಿನ ಬೆಳೆಸ್ತಾ ಹೋಗಿ. ಈಗ ಒಂದು 10 ಹಸು ಇದೆ ಅಂತಂದರೆ ಅಥವಾ 5 ಹಸು ಶುರು ಮಾಡಿದ್ದೀನಿ ಅಂತಂದರೆ ಅದರಲ್ಲಿ ಮಿನಿಮಮ್ 40% ಫೀಮೇಲ್ ಕಾಫ್ಸ್ ಅಂತೂ ಬಂದೇ ಬರುತ್ತೆ, ಹೆಣ್ಣು ಸಂತತಿ ಬಂದೇ ಬರುತ್ತೆ. ಅದನ್ನು 5 ಇರೋದನ್ನ ಮುಂದೆ ವರ್ಷಕ್ಕೆ 8 ಮಾಡಿ, 8 ಇರೋದನ್ನ 14 ಮಾಡಿ, 15 ಮಾಡಿ, 14 ಗ್ರ್ಯಾಜುವಲ್ ಆಗಿ ಹೋಗ್ಬೇಕೇ ಹೊರತು ಯಾವ ಡೈರಿ ಈ ಥರ ಅಂದರೆ ಚಿಕ್ಕದ್ರಿಂದ ದೊಡ್ಡ ಮಟ್ಟಕ್ಕೆ ಬೆಳೀತಾ ಹೋಗುತ್ತೋ ಅದು ಲಾಂಗ್ ಟರ್ಮ್ ಬೆಳೆ ಮಾಡ್ತಾರೆ. ಏಕಾಏಕಿ ನನಗೆ 10 ಹಸು ಬೇಕು, 20 ಹಸು ಬೇಕು ಅಂತ ಯಾರೆಲ್ಲ ತಂದು ಅದನ್ನು ಮಾಡ್ತಾರೋ ಖಂಡಿತ ಇವತ್ತು ಸ್ಟಾಪ್ ಆಗಿದೆ. ಸೊ ಆ ಉದಾಹರಣೆಗಳಲ್ಲಿ ನಾವು ಕರು ಸಾಕಾಣಿಕೆ ಒಂದು 5ನೇ ಪಾಯಿಂಟ್ ಬಹುಮುಖ್ಯವಾಗಿ ದುಡ್ಡು ಮಾಡಬೇಕು ಅಂತಂದರೆ ಕರು ಸಾಕಾಣಿಕೆ. ಕೆಲವ್ರು ಏನು ಮಾಡ್ತಾರೆ, ಕೆಲವರು ಇವತ್ತು ಕೂಡ ಒಂದು ಕಾನ್ಸೆಪ್ಟ್ ಇದೆ, ಕರು ಸಾಕಿದ್ರೆ ತುಂಬ ಲಾಸ್ ಆಗುತ್ತೆ, ಅಲ್ಲಿ ನಮಗೆ ಒಂದಿಷ್ಟು ನಮಗೆ ಡೈರಿಗೆ ಹೋಗೋ ಹಾಲು ಕರುಗೆ ಹೋಗುತ್ತೆ, ಮತ್ತೆ ಅಲ್ಲಿ ಅಗೇನ್ ಲಾಸ್ ಆಗುತ್ತೆ ಅನ್ನೋ ಥರದ್ದು ಒಂದು ಕಲ್ಪನೆಗಳಿದ್ದಾವೆ. ಖಂಡಿತ ಅಲ್ಲ. ಇವತ್ತಿನ ಕರುಗಳೇ ನಾವು ಇವತ್ತೇನು ನಮ್ಮ ಮಕ್ಕಳಿಗೆ ಹೆಂಗೆ ಹೇಳ್ತೀವಿ, ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಆಸ್ತಿಗಳು ಅಂತ ಏನು ಹೇಳ್ತೀವೋ, ಡೈರಿನಲ್ಲಿ ಯಾವ ಯಶಸ್ವಿ ರೈತ ಇವತ್ತು ಆಗಬೇಕು ಅಂತ ಬಯಸ್ತಾನೋ ಕನಿಷ್ಠ ಅಂದರೆ ಅದನ್ನು ಲೆಕ್ಕಾಚಾರದಲ್ಲಿ ನಾನು ಕರು ಸಾಕಾಣಿಕೆ ಮಾಡಬೇಕು. ಈಗ 10 ಹಸು ಇದೆ ಅಂತಂದರೆ 20ರಿಂದ 25% 20ರಿಂದ 30% ಅಷ್ಟು ಮಾತ್ರ ರೈಸ್ ಮಾಡಬೇಕು. ಅದನ್ನು ಅಡ್ಡಾದಿಡ್ಡಿ ಈಗ 50-50% ಮಾಡ್ತೀನಿ, ಅಥವಾ ಈಗ 5 ಹಸುಗಳನ್ನ ದುಡಿಯೋವಿದ್ದಾವೆ ಅಂತಂದರೆ ಅದಕ್ಕಿಂತ ಡಬಲ್ 6-7 ಹಸುಗಳು ಕರುಗಳು ತಿನ್ನವಿದ್ದಾವೆ ಅಂದರೆ ಅಲ್ಲೂ ಕೂಡ ಲಾಸ್ ಫೈಲ್ ಆಗ್ತಾನೆ. ಸೊ ಅದಕ್ಕೆ ಆಧಾರವಾಗಿ ಇಟ್ಕೊಂಡು ಒಂದು 10 ಹಸುಗೆ 10%ಗೆ ಒಂದು 2 to 3% ಅವನು ಹೆಣ್ಣುಗರುಗಳನ್ನ ಬೆಳೆಸ್ತಾ ಹೋಗ್ಬೇಕಾಗತ್ತೆ. ಹುಟ್ಟಿದೆಲ್ಲದೂ ಬೆಳೆಸ್ಬೇಕಾ? ಖಂಡಿತ ಅಲ್ಲ. ಅದನ್ನು ನೋಡ್ಕೊಂಡು ಯಾವ್ದು ಚೆನ್ನಾಗಿದೆ, ಯಾವ್ದು ಹೊಂದ್ಕೊಳ್ಳುತ್ತೆ. ಆದಷ್ಟು ನಾವು ನಮ್ದು ಈಗ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ, ನೀವೆಲ್ಲ ಹೆಂಗೆ ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ, ಎಷ್ಟು ಸಂಪಾದನೆ ಮಾಡಿರ ಅಂತ ಕೇಳಿದ್ರೆ ಅದು ಅದಕ್ಕೊಂದು ಬೆಸ್ಟ್ ನಿದರ್ಶನಪ್ಪ ಅಂದ್ರೆ ನೀವು ಏನು ನೋಡ್ತಾ ಇದ್ದೀರೋ ಇದರಲ್ಲಿ. ಇವತ್ತು ನನ್ನ ಹತ್ರ 19 ರಾಸುಗಳಿದೆ. ನಾನು 2020ರಲ್ಲಿ ಶುರು ಮಾಡಿದ್ದು, 20 ನವೆಂಬರ್ ತಿಂಗಳಲ್ಲಿ ಶುರು ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೆ ನಾನು 4 ವರ್ಷದ ಜರ್ನಿನಲ್ಲಿ ನಾನು ಹಸುಗಳನ್ನಂತ ಖರೀದಿ ಮಾಡಿರೋದು ಬಂದು ಜಸ್ಟ್ ಕೇವಲ ನಾನು 5 ಹಸುಗಳನ್ನ ಖರೀದಿ ಮಾಡಿದ್ದೀನಿ.
ಐದೆ ಇನಿಷಿಯಲ್ ಸ್ಟೇಜ್.
ಆರಂಭದಲ್ಲಿ ಬರೀ 5 ಹಸುಗಳನ್ನ ಮಾತ್ರ ಖರೀದಿ ಮಾಡ್ಕೊಂಡು ಇವತ್ತು ನಮ್ಮ ಹತ್ರ 19 ಎಕ್ಸಿಸ್ಟಿಂಗ್ ಇದೆ. ಇಲ್ಲಿವರೆಗೆ 6 ಹಸುಗಳನ್ನ ಮಾರಿದ್ದೀನಿ. ಎಷ್ಟಕ್ಕೆ ಅಂದರೆ ಸರಾಸರಿ ಅಂದರೆ ಕೆಲವು 1,10,000ಕ್ಕೆ ಹೋಗಿದೆ, ಕೆಲವು 95,000ಕ್ಕೆ ಹೋಗಿದೆ. ಸರಾಸರಿ ಬಂದು 1 ಲಕ್ಷ ರೂಪಾಯಿಗೆ ನಾನಿವತ್ತು ಮಾರಾಟ ಮಾಡಿದ್ದೀನಿ. ಸೊ ಅದರಿಂದ ಈಗ ನನ್ನ ಡೈರಿನಲ್ಲಿ ಎಷ್ಟು ಸಂಪಾದನೆ ಮಾಡ್ತೀನಪ್ಪ ಅಂದರೆ, ಮೊದಲನೇ ವರ್ಷದಲ್ಲಿ ಶುರು ಮಾಡಿದ 2020ರಲ್ಲಿ ಶುರು ಮಾಡಿ 21ರಲ್ಲಿ ಶುರು ಮಾಡಿದಾಗ ನಾನು ಕೇವಲ ಒಂದು ದಿನಕ್ಕೆ 30-35 ಲೀಟ್ರಿಂದ ಶುರು ಮಾಡ್ಕೊಂಡು ಇವತ್ತು ಸರಾಸರಿಯಾಗಿ ನಾನು ಹೇಳ್ತಿರೋದು ಯಾವುದೋ ಒಂದು ದಿವಸದ ಉತ್ಪಾದನೆ ಎಲ್ಲ ಹೇಳ್ತಾ ಇರೋದು ನಾನು. ವಾರ್ಷಿಕವಾಗಿ 2023-24ರಲ್ಲಿ ವಾರ್ಷಿಕವಾಗಿ ನಾವು ತಗೊಂತೀವಿ ಅಂತಂದರೆ 200 ಲೀಟ್ರ್ ಸರಾಸರಿ ಉತ್ಪಾದನೆ ನಾವು ಮಾಡೋದಕ್ಕೆ ಸಾಧ್ಯ ಆಯಿತು. ಹೆಂಗಪ್ಪ ಆಯಿತು ಅಂತಂದರೆ ಕಾರಣ ನನ್ನ ಫಾರ್ಮಲ್ಲಿ ಅತಿ ಹೆಚ್ಚು ನಾನು ಹೆಣ್ಣುಗರುಗಳನ್ನ ಎಲ್ಲ ಫಾರ್ಮ್ ಬ್ರೀಡ್ನ ಮಾಡಿದ್ದೀನಿ. ನಾವು ಒಬ್ಬ ರೈತ ತನ್ನ ಜಮೀನು ತನ್ನ ಫಾರಮ್ನಲ್ಲಿ ಒಂದು ರಾಸನ್ನು ಬೆಳೆಸೋದಕ್ಕೂ ಹೊರಗಡೆ ಖರೀದಿ ಮಾಡ್ಕೊಂಬರೋದಕ್ಕೂ ವಾರ್ಷಿಕ ತಲಾ ಒಂದು ಹಸುವಿನಲ್ಲಿ 1,000 ಲೀಟರ್ ಹಾಲನ್ನ ಕಳ್ಕೊತಾನೆ. ಅಂದರೆ ನಿವ್ವಳ ಆದಾಯ ಉಳಿಯೋದೇ 1,000 ಲೀಟರ್ ಹಾಲಿನ ದುಡ್ಡು ಅವನಿಗೆ.
ಹೌದು.
35-40 ಸಾವಿರ ರೂಪಾಯಿ ಏನು ಉಳಿಯುತ್ತೋ ಅದೇ ಉಳಿಯೋದು ಒಂದು ಹಸುನಲ್ಲಿ. 10 ಹಸು ಇದೆ ಅಂದರೆ 3 ಲಕ್ಷ 4 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು. ಅದು ಕಳ್ಕೊಳ್ಳೋದಿಲ್ಲಪ್ಪ ಅಂತಂದರೆ ಹಸು ಮೇಲೆ ಬರೀ ಹಸು ಖರೀದಿ ಮಾಡ್ತೀವಿ ಖರೀದಿ ಮಾಡ್ತೀವಿ ಹೋದರೆ ಖಂಡಿತ ಏನು ಲಾಸ್ ಆಗ್ತಾ ಹೋಗುತ್ತೆ. ನಾವು ವೈಜ್ಞಾನಿಕವಾಗಿ ಸಾಕಿದ್ದೆ ಆದರೆ ನೀವು ನೋಡ್ತಿರ್ಬೋದು, ಸೆಗ್ರಿಗೇಷನ್ಸ್ ಇದೆ. ಇಲ್ಲೆಲ್ಲ ಹಾಲು ಕರಿತಕ್ಕಂಥ ಹಸುಗಳು ಒಂದು ಕಡೆ ಇದೆ, ಡ್ರೈ ಹಸುಗಳು ಒಂದು ಕಡೆ ಇದೆ, ಮಧ್ಯದ್ದು ಮಣಕಗಳು ಅಂತ ಕರಿತೀವಿ. ಅದು ಹುಟ್ಟಿ 3 ತಿಂಗಳು 4 ತಿಂಗಳು ಕರುಗಳು. ಅದನ್ನು ಹುಟ್ಟಿದ ದಿವಸದಿಂದ ನಾವು ಸರಿಯಾದ ರೀತಿ ಪಾಲನೆ ಪೋಷಣೆ ಮಾಡ್ಕೊಂಡು ಬಂದಿದ್ದೆ ಆದರೆ ಅವಳು ಹುಟ್ಟಿ 24 ತಿಂಗಳಿಂದ ಅಂದರೆ 2 ವರ್ಷದಿಂದ 2 ವರ್ಷ 1 ತಿಂಗಳು ಅಷ್ಟೊತ್ತಿಗೆ ಮತ್ತೆ ತಾಯಿ ಆಗ್ತಾಳೆ. ಅಂದರೆ ರೀಬರ್ತ್ ಕೊಡೋದು ಇನ್ನೊಂದಕ್ಕೆ, ಆ ಹಸು ಇನ್ನೊಂದು ಹಸುಗೆ ಜನ್ಮ ಕೊಡುತ್ತೆ. ಅದು ನಮ್ಮಲ್ಲಿ ಸಾಧ್ಯ ಆಗಿದೆ. ಬೇರೆ ವೈಜ್ಞಾನಿಕವಾಗಿ ಸಾಕೋದನ್ನ ಆ ಥರ ಆಗುತ್ತೆ. ಸಾಂಪ್ರದಾಯಿಕ ಬೇರೆ ರೈತರು ಸಾಕೋದ್ರಲ್ಲಿ ಆ ಥರ ಆಗ್ತದೆ. 3 ವರ್ಷ 4 ವರ್ಷ ಆಗುತ್ತೆ. ಅದೆಲ್ಲ 2 4 ಆದಮೇಲೆ ಅವಳು ತಾಯಿ ಆಗ್ತಾಳೆ. ಅಲ್ಲೇನಾಗುತ್ತೆ, ಇವತ್ತಿನ ಲೆಕ್ಕಾಚಾರದಲ್ಲಿ ಹೇಳದ್ನಲ್ಲ, ಇವತ್ತು ಪ್ರತಿಯೊಂದು 1 ರೂಪಾಯಿ ಲೆಕ್ಕ ಹಾಕಬೇಕು ಅಂತ ಒಂದು ವರ್ಷದ ಸಾಕಾಣಿಕಾ ವೆಚ್ಚ ಬಂದು 2 ವರ್ಷಕ್ಕೆ ನಾವು ಕರು ತಗೊಂತಾ ಇದ್ದೀವಿ. ಮನೇಲಿ ಹುಟ್ಟಿದ ಕರುನಲ್ಲಿ ಅವಳು ಹಸು ಆಗ್ತಾ ಇದೆ. ಅದೇ ಬೇರೆಯವರು 3 ವರ್ಷಕ್ಕೆ ಹೋದರೆ ಒಂದು ವರ್ಷದ ಸಾಕಾಣಿಕಾ ವೆಚ್ಚ ಕಂಪೇರ್ ಮಾಡಿದ್ರೆ ನಮಗೆ ಸುಮಾರು 30ರಿಂದ ಕಡಿಮೆ ಅಂತ ಅಂದ್ರೂ ಜಾಸ್ತಿ ಆಗುತ್ತೆ, ಅದು ಬೇರೆ ವಿಚಾರ. ಸ್ವಂತ ಸ್ವಲ್ಪ ನಾವು ಮೇವೆಲ್ಲ ಬೆಳ್ಕೊಂತೀವಿ, ಅಲ್ಪ ಸ್ವಲ್ಪ ನಮ್ಮ ಕೆಲಸಕ್ಕೆ ಶ್ರಮ ಆಗಿರ್ಬೋದು, ಕಾನ್ಸಂಟ್ರೇಟ್ಸ್ ಇಂಡಿ ಬೂಸಗಳೇನಾಗ್ತೀವೋ ಅದ್ರ ಬೆಲೆ ಆಗಿರ್ಬೋದು, ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ದೆ ಆದರೂ 40-50 ಸಾವಿರ ರೂಪಾಯಿ ಅಡಿಷನಲ್ ಆಗುತ್ತೆ. ಅಂದರೆ 2 ವರ್ಷಕ್ಕೆ ತಾಯಿ ಆಗೋಳು 3 ವರ್ಷಕ್ಕೆ ಹೋದರೆ ಪ್ರತಿ ರೈತ ಒಂದು ಹಸು ಮೇಲೆ ಎಷ್ಟಾಯಿತು, 50,000 ರೂಪಾಯಿ, ಸರಿ ಸುಮಾರು 50,000 ರೂಪಾಯಿ ಕಳ್ಕೊಂಡಂಗಾಯಿತು ಒಂದು. ಎರಡನೇದು, ಅದನ್ನು ಹೊರಗಡೆ ತಂದಿದ್ದೆ ಆದರೆ ಎಷ್ಟಾಗಿತ್ತು, ಈಗ ನಾವು ಪ್ರತಿ ಏನು ಹಸು ನೋಡ್ತಾ ಇದೀವಿ ಎಲ್ಲ ಇವೆಲ್ಲ ಫಾರ್ಮ್ ಬ್ರೀಡ್ಸು. ಮೊದಲನೇ ಕರಾವಳಿ ಅವಳು 24 ತಿಂಗಳು 25 ತಿಂಗಳಿಗೆ ರೀಬರ್ತ್ ಆದಾಗ ಹಸುವಾಗಿ ಮಣಕ ಇರೋದು ಹಸುವಾಗಿ ಮಾರ್ಪಟ್ಟಾದ್ಮೇಲೆ ಕರು ಹಾಕೋದ್ಮೇಲೆ ಮೊದಲನೇ ಸೂಲಲ್ಲಿ ನಾವು ಒಂದು ಸಮಯಕ್ಕೆ ಸರಾಸರಿ 12ರಿಂದ 13 ಲೀಟರ್ ಹಾಲು ಕರೀತಾ ಇದ್ದೀವಿ. ಅದು ಸಾಧ್ಯ ಆಗೋದು ಹೆಂಗಪ್ಪ ಅಂದರೆ ಡೇ 1ಇಂದ ನಾವು ಅದ್ರ ಹಿಸ್ಟ್ರಿ ಗೊತ್ತಿರುತ್ತೆ ನಮಗೆ. ಆ ಕರು ಇವತ್ತು ಹುಟ್ಟಿದಾಗ ನಾವು ಎಷ್ಟು ತಿಂಗಳು ಹಾಲು ಕೊಡಬೇಕು, ಯಾವ ರೀತಿ ವೈಜ್ಞಾನಿಕ ಸಾಕಬೇಕು, ಯಾವ ಹಂತಲ್ಲಿ ಮೇವು ಕೊಡಬೇಕು, ಸೈಲೇಜ್ ಎಷ್ಟು ಕೊಡಬೇಕು, ಎಲ್ಲದನ್ನು ವ್ಯವಸ್ಥಿತವಾಗಿ ಮಾಡ್ಕೊಂಡಾಗ ನಮಗೆ 7 ಲೀಟ್ರ್ 8 ಲೀಟ್ರ್ ಹಾಲು ಕರಿತಕ್ಕಂಥ ಹಸು ಕೆಪಾಸಿಟಿ ನಾವು 12 ಲೀಟ್ರಿಗೆ ತಗೊಂಡೋಗಿ ಗ್ಯಾಪ್ ಏನಿದೆಯೋ ಅದು ಸಾಧ್ಯ ಆಗುತ್ತೆ. ಸೊ ಅವಾಗ ಈ ಥರ ಎಲ್ಲ ಅಂಶಗಳನ್ನೂ ಆಧಾರ ಇಟ್ಕೊಂಡು ಅಚ್ಚುಕಟ್ಟಾಗಿ ಆಯಕಟ್ಟಾಗಿ ನಾವು ಮಾಡಿದ್ದೇ ಆದರೆ ಒಂದು ಸಕ್ಸಸ್ ಡೈರಿ ಮಾಡ್ಬೋದು. ಆ ನಿಟ್ಟಲ್ಲಿ ನಾನು ಇವತ್ತೇನು ಹೇಳೋದು, ನನ್ನ ಆದಾಯನ ಒಂದು ಮಂತ್ಲಿ ರೆವಿನ್ಯೂ ಬಂದು 30,000ದಿಂದ ಶುರು ಮಾಡ್ಕೊಂಡು ಇವತ್ತು 2,30,000 ರೂಪಾಯಿ ತಂದು ನಿಲ್ಸಿದ್ದೀನಿ ಸರಾಸರಿ.
ತಿಂಗಳ
ಹೌದು, ನನ್ನ ಮಾಸಿಕ ಗ್ರಾಸ್ ಆದಾಯ ಬಂದು 2,30,000 ರೂಪಾಯಿ ಸರಾಸರಿ 2023 2024 ಇದು ಗ್ರಾಸ್ ಅಂತ ಹೇಳ್ತೇನೆ ಅದಕ್ಕೆ.
ಖರ್ಚು ಕಳೆದು ಗ್ರಾಸ್. ಓಕೆ,
ಹೌದು, ಅದರಲ್ಲಿ ನೆಟ್ ಇನ್ಕಮ್ ನಿವ್ವಳ ಆದಾಯ ಅಂತ ಏನು ಕರಿತೀವೋ, ಯಾವುದೇ ಒಬ್ಬ ಡೈರಿನಲ್ಲಿ ನಿವ್ವಳ ಆದಾಯ ಅದರಲ್ಲಿ ಒಂದು ಶೇಕಡ ಅಂದರೆ 100ಕ್ಕೆ 30% ದಾಟ್ತು ಅಂತಂದರೆ ಅದು 100% ಆದಾಯ. ಆ ಡೈರೆಕ್ಷನಲ್ಲಿ ನಂದು ಇವತ್ತು ಪ್ರೆಸೆಂಟ್ ಬಂದು ನಾವು 34-35% ರೀಚ್ ಆಗಿದ್ದೀವಿ. ಅಂದರೆ ಸರಾಸರಿ 2 ಲಕ್ಷ 2,30,000 ಏನಿದೆಯೋ ಅದನ್ನು ನೆಟ್ ಇನ್ಕಮ್ ಬಂದು 60,000-70,000 ರೂಪಾಯಿ ನಾವು ಇವತ್ತು ಸಂಪಾದನೆ ಮಾಡ್ತಾ ಇದ್ದೀವಿ. ಅದು ಬಂದು ಡೈರೆಕ್ಟಾಗಿ ಎಷ್ಟಪ್ಪ ಎಂದು ಹೇಳ್ತಾ ಇರೋದು ನಾನು, ಬರೀ ನಾನು ಹೇಳ್ತಾ ಇರೋದು 70,000 ರೂಪಾಯಿ ಬಂದು ನೇರವಾಗಿ ಹಾಲಿಂದ. ಅದ್ರ ಜೊತೆಗೆ ಅಲೈಡ್ ಆಕ್ಟಿವಿಟೀಸ್ ಅಂತ ಏನು ಕರಿತೀವೋ ನಾವು, ಅಡಿಷ್ನಲ್ ಇನ್ಕಮ್ ಬೇರೆ ಬೇರೆ ಇದೆ. ಅಂದರೆ ಈಗ ನಾನು ಏನು ಹೇಳಿದೆ ನಿಮಗೆ, ಇಲ್ಲಿವರೆಗೆ 4 ವರ್ಷದಲ್ಲಿ 6 ಹಸುಗಳನ್ನ ಮಾರಿದ್ದೀನಿ, ಸರಾಸರಿ 1 ಲಕ್ಷ ರೂಪಾಯಿ ಮಾರಿದ್ದೀನಿ ಅಂತ 6 ಲಕ್ಷ ರೂಪಾಯಿಗೆ ನನಗೆ ಅದರಿಂದ ಆದಾಯ ಬಂದಿದೆ. ಪ್ರತಿ ತಿಂಗಳು ನಾನಿವತ್ತು 4ರಿಂದ 5 ಟ್ರ್ಯಾಕ್ಟರ್ ಲೋಡಷ್ಟು ಗೊಬ್ಬರ ಉತ್ಪಾದನೆ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತಿನ ಒಂದು ಸಮಾಜದಲ್ಲಿ ಬೆಲೆ ಎಷ್ಟಿದೆಯಪ್ಪ ಅಂತಂದರೆ 4,000 ರೂಪಾಯಿ ಒಂದು ಟ್ರ್ಯಾಕ್ಟರ್ ಲೋಡ್ ಬೆಲೆ ಇದೆ. ಅದು ಐದರ್ ನಾನು ಮಾರಾಟ ಮಾಡ್ಬೋದು, ನನ್ನ ಜಮೀನಿಗೆ ಕಳಿಸ್ಬೋದು. ನನ್ನ ಜಮೀನಿಗೆ ನಾನು ಸಮರ್ಪಕವಾಗಿ ನಾನು ಹೇಳಿದೆ ಮೊದಲೇ, ನೆಲ ಜಲ ಸಂರಕ್ಷಣೆ ಮಾಡೋದು ಪ್ರತಿಯೊಬ್ಬ ಯುವಕರು ಇವತ್ತು ಆದ್ಯ ಕರ್ತವ್ಯ ಅಂತ. ಆ ಡೈರೆಕ್ಷನಲ್ಲಿ ನಾವು ನಮ್ಮ ಭೂಮಿನ ಫಲವತ್ತತೆ ಮಾಡೋದಕ್ಕೆ ನಾನು ಹೊರಗಡೆಯಿಂದ ಕೊಳ್ಳದಲ್ಲೇ ನನ್ನ ಜಮೀನಲ್ಲಿ ಉತ್ಪಾದನೆ ಅಂತ ಗೊಬ್ಬರನ ಪರಿಪೂರ್ಣವಾಗಿ ಬಳಸ್ಕೊಂತ ಇದ್ದೀನಿ. 20-25 ಸಾವಿರ ರೂಪಾಯಿ ಮಂತ್ಲಿ ನನಗೆ ಗೊಬ್ಬರದಿಂದ ಆದಾಯ ಬರ್ತಾ ಇದೆ. ಜೊತೆಗೆ ನಮ್ಮ ತೆಂಗು, ನಮ್ಮ ತಿಪಟೂರು ಏನು ಹೇಳ್ತೀವಿ, ತೆಂಗು ಆಧಾರಿತ ಕೃಷಿ ವಲಯ ಇರೋದ್ರಿಂದ ಅಲ್ಲಿ ನಮ್ಮದು ಒಂದು ಮುಂಚೆ ನಾನು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಬಿಟ್ಟು ಇಲ್ಲಿ ಕೃಷಿಗೆ ಬಂದಂಥ ಸಂದರ್ಭದಲ್ಲಿ, ಅಂದರೆ ಇಲ್ಲಿ 4 ವರ್ಷದಿಂದ 2020ರಲ್ಲಿ ಆಜುಬಾಜಲ್ಲಿ ನಮ್ದು 200 ಗಿಡ ತೆಂಗಿಂದ ಏನಿತ್ತು, ಬರೀ 6,000 ರೂಪಾಯಿ, 6,000 ಸಾರಿ ತೆಂಗಿನಕಾಯಿಗಳನ್ನ ನಾವು ವಾರ್ಷಿಕವಾಗಿ 6,000 ರಿಂದ 7,000 ತೆಂಗಿನಕಾಯಿನ ಪಡಿತಾ ಇದ್ವಿ. ಯಾಕಪ್ಪ ಅಂದರೆ ನಮ್ಮ ಮಣ್ಣಿನ ಫಲವತ್ತತೆ ಹಂಗಿತ್ತು, ಅದ್ರದ್ದು ವ್ಯವಸ್ಥೆ ಆ ಥರ ಮಾಡ್ತಾ ಇದ್ವಿ. ಇವಾಗ ಅದೇ ಇದರಲ್ಲಿ ನಾವೇನೂ ಮಾಡ್ದಲ್ಲೇ ಸರಿ ನಮ್ಮ ಬಂದಂಥ ಗೊಬ್ಬರನ ಸಂಪೂರ್ಣ ನಮ್ಮ ಭೂಮಿ ಕೊಟ್ಟು ಇವತ್ತು 17,000 ರಿಂದ 18,000 ಕಾಯಿಗೆ ನಾವು ರೀಚ್ ಆಗಿದ್ದೀವಿ.
ಗ್ರೇಟ್.
ಆಲ್ಮೋಸ್ಟ್ 3 ಪಟ್ಟು. ಇದೆಲ್ಲ ಏನಾಗುತ್ತೆ, ಇಂಡೈರೆಕ್ಟ್ ಇನ್ಕಮ್ ನಮಗೆ. ಡೈರೆಕ್ಟ್ ಇನ್ಕಮ್ ನಮಗೆ ತಿಂಗಳ ಈಗ 70-75 ಸಾವಿರ ರೂಪಾಯಿ ಏನು ಬರ್ತಾ ಇದೆ ನೆಟ್ ಇನ್ಕಮ್ಮು, ಅದ್ರ ಜೊತೆಗೆ ಇಷ್ಟು ಬರ್ತಾ ಇದೆ. ಅದ್ರ ಪೂರಕವಾಗಿ ಅಂದರೆ ಇಲ್ಲಿ ನಾವು ಡೈರಿ ಸಂಬಂಧಪಟ್ಟಂಗೆ ನಾನು ಸರಾಸರಿ 1 ಲಕ್ಷ ರೂಪಾಯಿ ಇವತ್ತು ಸಂಪಾದನೆ ಮಾಡ್ತಾ ಇದ್ದೀನಿ. Net direct income, net income ನಾವು ಇವತ್ತು 1 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಇಷ್ಟಕ್ಕೆ ಹೌದು ಖಂಡಿತ.
ಒಂದಕ್ಕೊಂದು ಇಂಟರ್ಲಿಂಕ್ ಹೆಂಗೈತೆ ನೋಡ್ರಿ.
ಈ ನಾನು ಆಗಲೇ ಹೇಳಿದೆ, ಕೃಷಿ ಮಾಡಬೇಕು ಅಂದರೆ ಎರಡು ಬೇಕೇ ಬೇಕು. ಒಂದು ದುಡ್ಡು ಬೇಕು, ಎರಡನೇದು ಗೊಬ್ಬರ ಬೇಕು. ಗೊಬ್ಬರ ಇಲ್ಲಾಂದ್ರೆ ಖಂಡಿತ ಸಾಧ್ಯ ಆಗ್ತಿರ್ಲಿಲ್ಲ. ನಮ್ಮ ಹಿರೀಕರು ಹಿಂದೆ ನೋಡ್ಬೋದಿತ್ತು, ಯಾರಾದರೂ ಹಿಂದಿನ ಕಾಲದಲ್ಲಿ ನಾವು ಮೊದಲೇ ಹಿಂದಕ್ಕೆ ಹೋಗೋಣ ಹಿಂದಕ್ಕೆ ಹೋಗೋಣ ಅಂತ ಹೇಳಿದೆ. ಹಿಂದಿನ ಕಾಲದಲ್ಲಿ ಯಾವ್ದು ಹಿಂದೆ ಹೆಣ್ಣು ಕೊಡಬೇಕು ಅಂತಂದ್ರೆ, ಯಾರಾದ್ರೂ ಹೆಣ್ಣು ಕೊಡಬೇಕು ಅಂತಂದ್ರೆ ಏನು ನೋಡ್ತಿದ್ರು? ಆ ರೈತನ ಮನೆ ಬಣವೆ ನೋಡ್ತಾ ಇದ್ರು, ಎಷ್ಟು ದೊಡ್ಡ ಮೇವಿನ ಬಣವೆ ಇದೆ ಅಂತ ನೋಡ್ತಿದ್ರು, ಎಷ್ಟು ದೊಡ್ಡ ತಿಪ್ಪೆ ಇದೆ ಅಂತ ನೋಡ್ತಿದ್ರು. ಇವೆರಡನ್ನ ಆಧಾರವಾಗಿ ಇಟ್ಕೊಂಡು ಹೆಣ್ಣು ಕೊಡ್ತಾ ಇದ್ರು.
ಸೊ ಇವತ್ತು ಕೂಡ ಯಾಕಪ್ಪ ಅಂದರೆ ಅವನ ಭೂಮಿ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ದೊಡ್ಡ ಭೂ ಹಿಡುವಳಿದಾರ ಅವನು, ಅದರಿಂದ ಸಂಪಾದನೆ ಬರುತ್ತೆ, ಆದಾಯ ಬರುತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಯೋಚನೆ ಮಾಡ್ತಿದ್ರು. ಸೊ ಇವತ್ತು ಬೇರೆ ಬೇರೆ ನೋಡ್ಬೇಕಾಗಿದೆ. ಅದಕ್ಕೆ ಅದು ಬೇಡ. ಈಗ ಎಲ್ಲರೂ ನಾವು ಅದೇ ರೀತಿ ಮಾಡಬೇಕಾ? ಖಂಡಿತ ಇಲ್ಲ. ಇವತ್ತು ವಿಜ್ಞಾನ ಆದಷ್ಟು ಸಾಕಷ್ಟು ಮುಂದುವರೆದಿದೆ. ಅದನ್ನು ವಿಜ್ಞಾನ ಬಳಸ್ಕೊಂಡು ಹಿಂದಿಂದ ಏನಿದೆಯೋ ಅದನ್ನ ಪರಂಪರೆನ ಅದನ್ನ ಆಧಾರವಾಗಿ ಇಟ್ಕೊಂಡು ಒಂದಕ್ಕೊಂದು ಅನುಸರಣೆ ಮಾಡ್ಕೊಂಡು ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಈ ನಿಟ್ಟಲ್ಲಿ ಒಂದು ಯಾವುದೇ ಕೃಷಿ ಅಥವಾ ಹೈನುಗಾರಿಕೆ ಇವತ್ತು ಲಾಭದಾಯಕವಾಗಿ ನಡೀಬೇಕು. ಇನ್ನೊಂದು ಮುಖ್ಯವಾದ ಪಾತ್ರ ಏನಪ್ಪ ಅಂದರೆ ಯಾವ ಫ್ಯಾಮಿಲಿ ಇಂಟರ್ವೆನ್ಷನ್ ಅಂತ ಕರಿತೀವಿ. ಅಂದರೆ ಇವತ್ತು ಕೆಲವ್ರು ಏನಾಗುತ್ತೆ, ಮನಸ್ಥಿತಿಗಳು ಬೇರೆ, ಒಬ್ರಿಗೆ ಮಾಡೋದಕ್ಕೆ ಇಷ್ಟ ಇರುತ್ತೆ, ಇನ್ನೊಬ್ರಿಗೆ ಇಷ್ಟ ಇರಲ್ಲ. ಸೊ ಆ ಡೈರೆಕ್ಷನಲ್ಲಿ ಒಬ್ರಿಗೆ ಪರಸ್ಪರ ಅಂದರೆ ಸಪೋರ್ಟಿವ್ ಆಗಿದ್ದಾಗ ಮಾತ್ರ ಅದು ಲಾಭದಾಯಕವಾಗಿ ಡೈರಿ ಆಗುತ್ತೆ. ಆ ಡೈರೆಕ್ಷನಲ್ಲಿ ಮೊದಲು ನನಗೆ ಮೇಯ್ನ್ ಸಪೋರ್ಟಿವ್ ಆಗಿ ಬಂದಿದ್ದು ನಮ್ಮ ಮನೆಯವರು. ಸದ್ಯಕ್ಕೆ ಇವಾಗ ಡೆಲಿವರಿ ರೆಸ್ಟಲ್ಲಿದ್ದಾರೆ. ಸೊ ಆರಂಭದಲ್ಲಿ ನಮ್ಮ ತಂದೆಯವರು, ಇವರು ನಮ್ಮ ತಂದೆಯವರು ಇವರು ವಿರೋಧ ಮಾಡ್ತಿದ್ರು. ಅಂದರೆ ಸಹಜ, ಏನೂ ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ ಬೆಳೆದು ಬಂದಿರೋ ರೀತಿ ಇವನೇನೋ ಮಾಡೋದಕ್ಕೆ ಹೋಗಿದ್ದಾನೆ, ಇವನೇನೋ ನಾವು ಈ ಥರ ಎಲ್ಲ ಮಾಡಿದೆ, ನಾವು 10-20 ಇವರು ಸಾಕಿ ಅನುಭವ ಇದೆ ಅವ್ರದ್ದೇ ಆದ ಪದ್ಧತಿನಲ್ಲಿ. ಅಂದರೆ ಅವತ್ತಿನ ಕಾಲದಲ್ಲಿ ಏನಾಗ್ತಿತ್ತು, ಮನೆ ತುಂಬ ಜನ ಇರ್ತಿದ್ರು, 15-20 ಜನಗಳು ಕೂಡು ಕುಟುಂಬ ಇರ್ತಿತ್ತು. ಅವರ ಕಾಲಮಾನಕ್ಕೆ ಅದು ಸರಿಯಾಗಿತ್ತು. ಆದರೆ ನಾವೇನೋ ಬೇರೆ ಮಾಡೋಕೆ ಹೋಗಿದ್ದಾನೆ, ನನ್ನ ಮಗ ಏನೇನೋ ಮಾಡ್ತಿದ್ದಾನೆ, ಇವನು ಏನಾಗ್ತಾನೋ ಅಂದರೆ ಆರಂಭದಲ್ಲಿ ಅವ್ರಿಗೂ ಕೂಡ ತುಂಬ ಸಲ ಅಪೋಸು ಮಾಡಿದ್ದಾರೆ, ನೆಗೆಟಿವ್ ಆಗಿ ಹೇಳಿದ್ದಾರೆ. ಸೊ ಅದು ಅವತ್ತಿನ ಈಗ 4 ವರ್ಷ ಹಿಂದಿಗೂ ಇವತ್ತಿಗೂ ಅವರ ಮನಸ್ಥಿತಿ ಏನಿದೆ ಅಂತ ಅವರು ಅವ್ರ ಹತ್ರನೇ ಕೇಳಿ ಹೇಳ್ತಾರೆ.
ನಮ್ಮದು ಮೂಲತಃ ಮಾವಿನಕೆರೆ ಪೊಲೀಸ್ ಪಟೇಲ್ ಅಂತೇಳಿ ನಮ್ಮ ವಂಶದ ಹೆಸರು. ಮೂಲತಃ ನಾವಿನ್ನೇನು ನೀರು ಮುಂಚೆ ಬರ್ತಾಯಿತ್ತು, ಮಧ್ಯೆ ಈಗ ಒಂದು 5-6 ವರ್ಷದಿಂದ ನಿಂತೋಗ್ಬಿಡ್ತು. 1000 ಅಡಿಗೆ ಹೋಗ್ಬಿಟ್ಟಿದ್ವಿ ಬೋರು. 1000 ಅಡಿಗೆ ಹೋದರೆ ನೀರಿರಲಿಲ್ಲ, ಮತ್ತು ತೋಟನೆಲ್ಲ ನಿಂತೋದು. ನಿಂತೋದ್ಮೇಲೆ ವ್ಯವಸಾಯನೇ ನಮ್ಮದು, ಮಾಮೂಲಿ ಕೆಲಸನೇ ವ್ಯವಸಾಯನೇ ನಮ್ಮ ಬದುಕು. ಹಾಂ, ಇವನು ಓದ್ಕೊಂಬಂದ, ಆಮೇಲೆ ಇವು ಟ್ಯಾಕ್ಟ್ರ್ ತಂದುಕೊಟ್ಟೆ, ಅವೇನು ಅದು ಮಾಡಲಿಲ್ಲ. ಕೆಲಸಕ್ಕೆ ಹೋದ ಅಕ್ಷಯಕಲ್ಪಕ್ಕೆ ಒಂದು 4 ವರ್ಷ ಅಲ್ಲುವೆ ಕೆಲಸ ಮಾಡಿ ಬಂದ. ಆಮೇಲೆ ಹಸು ಮಾಡ್ತೀನಿ ಅಂತೇಳಿ ಮಾಡ್ದೆ. ಯಪ್ಪ ನೀನು ಈ ಮೇವುಗಳಿಗೆ ಈ ಹೊಸ ತಗೊಂಬಂದು ಈ ನೀರಾಗ ಏನು ಮಾಡ್ತೀಯ, ನೀರು ಸಾಕಷ್ಟು ಬೇಕು ಅಂತೇಳಿದ್ರೆ ಹಂಗೂ ಮನೆ ಹಿಂದೆ ಒಂದು 6 ಪಡ್ಡೆ ಕರುಗಳು ತಗೊಂಬಂದು ಸಾಕಿದ. ಮನೆದು ಒಂದಿತ್ತು, ಹಿಂಗೆ ಬೆಳೆಸ್ಕೊಂಡ. ಆಮೇಲೆ ನೀರು 1000 ಅಡಿ ಕೊರೆಸ್ತು ಅಂದ, ನೀರಾತು ಇತ್ತೀಚೆಗೆ. ಈಗ 3 ವರ್ಷದಿಂದ ಈಚೆಗೆ ಚೆನ್ನಾಗಿ ನೀರು ನಡೀತೈತೆ, ತೋಟನೂ ಚೆನ್ನಾಗೈತೆ. ಹೈನುಗಾರಿಕೆ ಅದೇ ಈಗ ಅದೇ ರಾಸುಗಳಲ್ಲಿ ದೊಡ್ಡವಾದು ಕರು ಹಾಕ್ದು ಚೆನ್ನಾಗಿ ಆಗ್ತೈತಿ. ದಿವಸ 6 ಕ್ಯಾನ್ ಹಾಲು ಆಗ್ತೈತೆ, ಬೆಳಗ್ಗೆ 3 ಸಾಯಂಕಾಲ 3 ಮಾಡ್ತಾಯಿದ್ದಾರೆ. ಕೆಲಸದಾರು ಬಂದ ದಿವಸ ಮಾಡ್ತಾರೆ, ಅವ್ರು ಹೋಗ್ತಾರೆ. ಅವರೇ ಗಂಡ ಹೆಂಡತಿ ಮಾಡ್ತಿದ್ರು. ಅಲ್ಲಿಂದ ಹಾರೈಸ್ತಲೂ ಇದ್ದೀವಿ, ನೋಡ್ತಾ ಇದ್ದೀವಿ, ಹಾರೈಸ್ತಾ ಇದ್ದೀವಿ.